ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ, ನಾನು ಊಟಕ್ಕೆ ರಾಗಿ ರೊಟ್ಟಿ ಮಾಡಾತೇನಿ. ರಾಗಿ ರೊಟ್ಟಿನ ನಾನು ಜೋಳದ ರೊಟ್ಟಿ ಯಾವ ರೀತಿ ಮಾಡ್ತೀನಿ ಅದೇ ರೀತಿನ ರಾಗಿ ರೊಟ್ಟಿನೂ ಮಾಡಾತೇನೆ ನೋಡಿರಿ. ಈಗ ಜಿಗಟಿಗೆ ನೀರು ಇಟ್ಟಿದ್ದೆ, ಅದು ಕುದಿಯಾಕತ್ತಿಂದ ನಾನು ಜಿಗಟು ಹಾಕೋತೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿರ್ತೇನೆ ನೀರಿಗೆ, ಅಂದ್ರೆ ಲಗುನ ಕುದಿತೈತೆ ಅಂಥೇಳಿ. ಈಗ ಜಿಗಟು ಹಾಕ್ಕೊಂಡು ಇದು ಸ್ವಲ್ಪ ತಣ್ಣಗಾಗಿಂದ ಇದನ್ನು ನಾನು ಹಿಟ್ಟು ಕಲ್ಸ್ಕೊತೇನೆ ನೋಡಿರಿ. ಸ್ವಲ್ಪ ಹಿಟ್ಟು ಗಟ್ಟಿಗೆ ನಾನು ನಾದ್ಕೋಬೇಕು ಇದನ್ನು. ಈಗ ಬ್ಯಾಸ್ಗೆ ಒಳಗೆ ರಾಗಿ ರೊಟ್ಟಿ ಆಮ್ಯಾಗ ಜೋಳದ ರೊಟ್ಟಿ ತಿನ್ನೋದ್ರಿಂದ ತಂಪಾಗತ್ತೆ. ಈಗ ನಾನು ಹಿಟ್ಟಾಗ ಚಲೋ ಹೊತ್ನ್ಯಾಗ ಕಲಸ್ಕೊಂಡಿದ್ನಲ್ರಿ, ಈಗ ರೊಟ್ಟಿ ಮಾಡಾತೇನೆ. ಇವನ್ನ ಸ್ವಲ್ಪ ಬಡ್ದು ನಾನು ಲತ್ತಿಗುಣಿಯಲ್ಲೇನೋ ಲಟ್ಟಿಸ್ಕೋತೇನೆ, ಯಾಕಂದ್ರೆ ಹಿಟ್ಟು ಭಾಳ ಗಟ್ಟಿಗಿತ್ತು, ಅದಕ್ಕೆ ನಾನು ಲಟ್ಟಿಸ್ಕೋತೇನೆ ರೀ ಸ್ವಲ್ಪ. ನಾವು ಫಸ್ಟಿಗೆನ ನಾವು ಲತ್ತಿಗುಣಿಲೇ ಲಟ್ಟಿಸ್ಕೊಳಕತ್ವಿ ಅಂದ್ರೆ ಮೂಗು ಸೀಳ್ತಾವೆ. ಅದಕ್ಕೆ ನಾನು ಸ್ವಲ್ಪ ರೊಟ್ಟಿನ ಬಡದು ಕೈಲೇ ಬಡದು ಆಮ್ಯಾಗ ಲತ್ತಿಗುಣಿಲೇ ಲಟ್ಟಿಸ್ಕೊತೇನೆ ನೋಡಿರಿ. ಈ ರೀತಿ ಲಟ್ಟಿಸ್ಕೊಂಡು ಇವನ್ನ ಬೇಯಿಸ್ಕೋಬೇಕು ನೋಡ್ರಿ ರೊಟ್ಟಿನ. ನೋಡಿರಿ ಎಷ್ಟು ಚಲೋ ಹೊತ್ನಂಗೆ ಬಂದಾವ ರೊಟ್ಟಿ. ಈಗ ಹಂಚು ಕಾದೈತಿ, ನಾನು ರೊಟ್ಟಿನ ಹಾಕೀನಿ ನೋಡಿರಿ. ನಾವು ಜೋಳದ ರೊಟ್ಟಿ ಯಾವ ರೀತಿ ನೀರು ಹಾಸ್ತೀವಿ ಅದೇ ರೀತಿನ ನೀರದ ಹಚ್ಚಿ ರೊಟ್ಟಿ ಬೇಯಿಸ್ಕೋಬೇಕು. ಈಗ ರೊಟ್ಟಿನ ನಾನು ತಿರುವಿ ಹಾಕಾಕತ್ತೇನೆ ನೋಡಿರಿ. ಎಷ್ಟು ತೆಳ್ಳಗೆ ಬಡಿದ್ರು ಇವು ರೊಟ್ಟಿ ಇದೇ ರೀತಿನ ನೋಡಿರಿ. ಎರಡು ಕಡೆ ಚಲೋ ಹೊತ್ನಂಗೆ ಬೇಯಿಸ್ಕೊಂಡು ಇವು ರೊಟ್ಟಿ ಬಿಸಿ ಇರುವಾಗ ತಿನ್ಬೇಕು ನೋಡ್ರಿ, ಅಂದ್ರೆ ರುಚಿ ಅನ್ನಿಸ್ತಾವ. ಇಲ್ಲತ್ತಂದ್ರೆ ಆರಿಂದ ರುಚಿ ಅನ್ಸಂಗಿಲ್ಲ. ಇವು ರೊಟ್ಟಿನ ಆಗ ಮಾಡಿ ತಿನ್ಬೇಕು. ಈಗ ನಾನು ಈ ರಾಗಿ ರೊಟ್ಟಿಗೆ ನಾನು ಹೀರಿಕಾಯಿ ಪಲ್ಯ ಮಾಡತ್ತೇನೆ ನೋಡಿರಿ. ಹೀರಿಕಾಯಿನ ಸ್ವಚ್ಛಗೆ ತೊಳ್ಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಟೇನಿ ರೀ, ಒಂದೆರಡು ಟಮಾಟಿ ಹಣ್ಣು ಹೆಚ್ಚಿಟ್ಕೊಂಡೀನಿ. ಈಗ ಇದು ಎಣ್ಣೆ ಕಾದಿತ್ತು, ಈಗ ನಾನು ಒಗ್ಗರ್ಣೆ ಕೊಡ್ತೇನೆ ಇದಕ್ಕೆ.
ಈರುಳ್ಳಿ ಮತ್ತು ಕೊತ್ತಂಬರಿನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಇದು ಒಂದೆರಡು ನಿಮಿಷ ಆಗಿಂದ ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ದ ಟಮಾಟೆ ಹಣ್ಣು ಹಾಕಾಕತ್ತೇನೆ. ಇದಕ್ಕೆ ನಾನು ಮಸಾಲೆ ಮತ್ತು ಅರ್ಶಿಣ ಪುಡಿ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ, ಒಂದೆರಡು ಚಮಚ ಗುರೋಳ್ ಪುಡಿ ಎಲ್ಲನೂ ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಒಗ್ಗರ್ಣೆನ ಕುದಿಸ್ಕೋಬೇಕು ನೋಡಿರಿ. ಎಣ್ಣೆ ಒಳಗೆ ಕುದಿಬೇಕು ಅದೆಲ್ಲ. ಸ್ವಲ್ಪ ಕಸೂರಿ ಮೇಥಿನೂ ಹಾಕೀನಿ ರೀ ನಾನು. ಸ್ವಲ್ಪ ಇದನ್ನು ಒಗ್ಗರ್ಣೆನ ಚಲೋತ್ನಂಗೆ ಎಣ್ಣೆ ಒಳಗೆ ಫ್ರೈ ಆಗಿಂದ ನಾವು ಹೆಚ್ಚಿಟ್ಕೊಂಡಿದ್ದ ಹೀರಿಕಾಯಿನ ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು ನೋಡಿರಿ. ಇದ್ರ ಜೊತೆ ನಾನು ತೊಗರಿಬೇಳೆನ ಸ್ವಲ್ಪ ಮೇಲಿಂದ ಹಾಕ್ತೀನಿ. ಅವನ್ನೇನು ಕುದಿಸ್ಕೊಂಡಿಲ್ಲ ನಾನು. ಅವನ್ನ ಇದ್ರ ಜೊತೆನ ಹೀರಿಕಾಯಿ ಕುದಿ ಮುಂದೆ ತೊಗರಿಬೇಳೆನೂ ಸ್ವಲ್ಪ ತೊಗರಿಬೇಳೆನೂ ಹಾಕಿದರೆ ಇದ್ರದ್ದು ರುಚಿ ಬೇರೆ ಅನ್ನಿಸ್ತೈತಿ. ಸ್ವಲ್ಪ ಉಪ್ಪು ಪಲ್ಯಕ್ಕೆ ಕಡಿಮೆ ಆಗಿತ್ತು, ಸ್ವಲ್ಪ ಹಾಕಿದ್ದೆ ನಾನು. ಅದಕ್ಕೆ ನಾನು ಇನ್ನೂ ಸ್ವಲ್ಪ ಉಪ್ಪು ಹಾಕಿದೆ. ಮತ್ತು ಈಗ ತೊಗರಿಬೇಳೆನೂ ಹಾಕೀನಿ ನೋಡಿರಿ. ಇದು ಹೀರಿಕಾಯಿ ಕುದಿ ಮುಂದೆ ಇದು ತೊಗರಿಬೇಳೆನೂ ಕುದಿತೈತಿ. ಈಗ ಇದು ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಇವತ್ತು ಊಟಕ್ಕೆ ಹೀರಿಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿರಿ. ಈಗ ಊಟ ಮಾಡ್ತೀವಿ ನಾವು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.